ಸ್ಟುಪಿಡ್, ಏನು ಮಾತಾಡ್ತಿದ್ಯ ಅಂತ ಗೊತ್ತಾ ನಿನಗೆ? ಏನು ದೊಡ್ಡ ಪ್ರೇಮಿ ಇವನು. ಒಳ್ಳೆ ಹುಡುಗಿ ಬೇಕಂತೆ, ಅದಕ್ಕೆ ಹಳ್ಳಿಗೆ ಹೋಗಿ ಕೂಲಿ ಕೆಲಸ ಮಾಡೋಣಂಗೆ ಹೋಗಿ ಲವ್ ಮಾಡ್ಬಿಟ್ನಂತೆ. ನಾಚಿಕೆ ಆಗಲ್ವಾ ಹಿಂಗೆ ನನ್ನ ಮಗನಾಗ ಹೇಳಕ್ ನಿನಗೆ? ಇಡಿಯಟ್ ತಂದು. ಈ ನಾನ್ಸೆನ್ಸ್ ಎಲ್ಲ ಇಲ್ಲಿಗೆ ಸ್ಟಾಪ್ ಮಾಡ್ಬಿಟ್ಟು ಮರ್ಯಾದೆಯಿಂದ ನಾನು ಹೇಳಿದ್ದು ಕೇಳು. ನೋಡು, ನನ್ನ ಫ್ರೆಂಡ್ ಮಗಳು ಫಾರಿನಲ್ಲಿ ಇರೋದು, ಅವಳನ್ನೇ ಲವ್ ಮಾಡಬೇಕು ನೀನು, ಅವಳನ್ನೇ ಮದುವೆ ಆಗಬೇಕು. ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರಲ್ಲ. ನೋಡಕ್ಕೆ ಇಷ್ಟು ಚೆನ್ನಾಗಿದ್ದಾಳೆ ಗೊತ್ತಾ? ಮಮ್ಮಿ ಪ್ಲೀಸ್ ಮಮ್ಮಿ, ನೋಡಕ್ಕೆ ಚೆನ್ನಾಗಿದ್ರೆ ಸಾಲದು, ಇನ್ನೇನೋ ಬೇಕು ನಿನಗೆ? ನೋಡಕ್ಕೆ ಚೆನ್ನಾಗೂ ಇದ್ದಾಳೆ, ಒಳ್ಳೆ ಮನಸ್ಸು ಇದೆ. ನಮಗಿಂತ ದೊಡ್ಡ ಕೋಟ್ಯಾಧೀಶ್ವರ ಅವರು ಗೊತ್ತಾ? ಕೋಟಿ ಇಟ್ಕೊಂಡು ನಾವೇನು ಮಾಡೋದು ಮಮ್ಮಿ? ನಮ್ಮ ಹತ್ರನೇ ಇಲ್ವಾ, ಸಾಕಲ್ವಾ? ನಂಗೆ ಒಳ್ಳೆ ಹುಡುಗಿ, ನನ್ನ ಮನಸ್ಸು ಅರ್ಥ ಮಾಡ್ಕೊಳ್ಳೋಳು ಬೇಕಷ್ಟೇ. ಕಪಾಳಕ್ಕೆ ಬರ್ಸ್ಬಿಡ್ತೀನಿ ತೆಗೆದು, ನನಗೆ ಹಿಂತಿರಿಕ ಮಾತಾಡ್ತೀಯಾ ಇಡಿಯಟ್ ತಂದು. ಅದೇ ನೀನು ಲದ್ದಿ ತುಂಬ್ಕೊಂಡಿದ್ಯಾ? ನನ್ನ ಹೋಟೆಲ್ ಇಂಥ ಮಗನ? ನಿಮ್ಮ ಅಣ್ಣನ ನೋಡ್ ಕಲಿ, ನಿಮ್ಮ ಅಣ್ಣ ಹೆಂಗಿದ್ದಾನೆ, ನಿಮ್ಮ ಅತ್ತಿಗೆ ಹೆಂಗಿದ್ದಾರೆ ಅಂತ. ಅವರೆಲ್ಲ ನಮ್ಮ ಲೆವೆಲ್ಗಿಂತ ಜಾಸ್ತಿ ಇದ್ದಾರೆ. ಅಂತದ್ರಲ್ಲಿ ನೀನು ಯಾವುದು ಹಳ್ಳಿಲಿ ಹೋಗಿ ಗುಗ್ಗುನ್ ಮದುವೆ ಆಗಿ ಬರ್ತೀನಿ ಅಂತೀಯಲ್ಲ, ಛೇ, ನಂಗೆ ಹೇಳಕ್ಕೆ ಆಸೆ ಆಗುತ್ತೆ. ವೆಂಕಿ, ನೀವಾದ್ರೂ ಹೇಳಿ ಅವನಿಗೆ. ಯಾಕೆ ಸುಮ್ಮನೆ ಕೂತಿದ್ದೀರಾ? ಅವನಿಷ್ಟೆಲ್ಲ ಮಾತಾಡ್ತಿದ್ರುವೆ.
ಅದು
ಮಮ್ಮಿ, ನೀವು ಡ್ಯಾಡಿಗೆ ಏನು ಅನ್ಬೇಡಿ, ಡ್ಯಾಡಿಗೆ ಎಲ್ಲ ವಿಷಯ ಗೊತ್ತು. ಅವ್ರು ಕೇಳ್ಬಿಟ್ಟೆ ಹೋಗಿದ್ದು ನಾನು, ಅವರು ಒಪ್ಕೊಂಡ್ರು. What Venky, ಏನಿದೆಲ್ಲ? ಏನಿಬ್ರು ಸೇರ್ಕೊಂಡು ನಾಟಕ ಆಡ್ತಿದ್ದೀರಾ? ಎಷ್ಟು ಧೈರ್ಯ ಇರ್ಬೇಕು ನಿಮಗೆ. ಛೇ, ನನ್ನನ್ನೇನು ಅನ್ಕೊಂಡಿದ್ದೀರಾ ನೀವು? ನನ್ನ ಲೆಕ್ಕಕ್ಕೆ ಇಲ್ಲ ಅಲ್ವಾ ನಿಮಗೆ? ವೆಂಕಿ, ನೀವು ಈ ಥರದ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನಗೆ ಮೋಸ ಮಾಡ್ತೀರಾ ಎಲ್ಲ ಸೇರ್ಕೊಂಡು?
ಇಲ್ಲಮ್ಮ ಬಿಡು, ನಾನೇ ಹೇಳ್ದೆ ಅವನಿಗೆ ಈ ಥರ ಹೋಗ್ತಿದ್ದೀನಿ ಡ್ಯಾಡಿ ಅಂತಾಗ. ಹೋಗ್ಬಪ್ಪ ಆಯಿತು, ನಿನ್ನಿಷ್ಟ, ನಿನ್ನ ಲೈಫು ಅಂತ ಅಂದೆ.
ನನ್ನೊಂದು ಮಾತು ಕೇಳಬೇಕು ಅಂತ ಅನ್ಸ್ಲಿಲ್ವಾ ನಿನಗೆ?
ಹೋಗ್ಲಿ ಬಿಡಮ್ಮ, ನೀನೇನಾರು ಬೈತೀಯಾ ಕಳ್ಸಲ್ಲ ಅಂತ ಹಂಗಂದೆ ನಾನು. ಈಗೇನು ತೊಂದರೆ ಆಗಿರೋದು? ಹಳ್ಳಿ ಹುಡುಗಿ ಬಡವ್ರ ಹುಡುಗಿ ಆದರೆ ಹೊಂದ್ಕೊಂಡು ಹೋಗ್ತಾಳೆ.
ಯಾವ್ದು ಬೇಡ, ನಮ್ಮ ಸ್ಟೇಟಸ್ ಮ್ಯಾಚ್ ಆಗುವಂಥ ಹುಡುಗಿ ಬೇಕು ನಮಗೆ. ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಪ್ಲೀಸ್ ಮಮ್ಮಿ, ಹುಡುಗಿ ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ, ಅವಳು ನಾನು ತುಂಬ ಇಷ್ಟಪಡ್ತಿದ್ದಾರೆ. ನಾನು ಇಲ್ಲ ಅಂದ್ರೆ ಇರಲ್ಲ. ಅವ್ರ ಮನೆಯವರೆಲ್ಲ ಕಷ್ಟಪಟ್ಟು ಒಪ್ಸಿದ್ದೀನಿ, ಅವರು ಒಪ್ಕೊಂಡಿದ್ದಾರೆ ಗೊತ್ತಾ? ಒಪ್ಕೋತಾರೆ ಒಪ್ಕೋತಾರೆ, ಒಪ್ಕೊಳ್ದೆ ಇನ್ನೇನು ಮಾಡ್ತಾರೆ? ಕೋಟ್ಯಾಧೀಶ್ವರ ಮನೆ ಸಂಬಂಧ ಬಂತು ಅಂದ್ರೆ ಬಿಟ್ಬಿಡ್ತಾರಾ? ಒಪ್ಕೊಂಡೆ ಒಪ್ಕೋತಾರೆ ಯಾರೇ ಆದ್ರೂ. ಆದ್ರೆ ನಾವು ಆ ಮಿಡಿಲ್ ಕ್ಲಾಸ್ ಮನೆಗೆ ಒಪ್ಕೋಬೇಕಾ? ಆ ಮನೆಯಿಂದ ನನ್ನ ಸೊಸೆನಾ? ಇಂಪಾಸಿಬಲ್. ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟು ಆಡ್ಕೋತಾರೆ ಅಂತ ಗೊತ್ತಾ ನಿನ್ಗೆ? ನನ್ನ ಮರ್ಯಾದೆ ತೆಗಿಬೇಕು ಅಂತ ಇಷ್ಟೆಲ್ಲ ಮಾಡ್ತಿದ್ಯಾ? Venky, this is too much. ನೀನು ಈ ರೀತಿ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಒಂದು ಮಾತು ಹೇಳ್ದೆ ನಾನು ಹಿಂದೆ ಇಷ್ಟೆಲ್ಲ ಮಾಡಿದ್ದೀರಲ್ವಾ? ಇಲ್ಲ ಮಮ್ಮಿ, ನೀವು ಎಷ್ಟು ಹೇಳಿದ್ರು ಅಷ್ಟೇ. ಏನೋ ಏನೋ ಹಂಗಂದ್ರೆ?
ನೋಡು ಬೇಬಿ, ನಾನು ಹುಡುಗಿನ ತುಂಬ ಇಷ್ಟಪಡ್ತಿದ್ದಾನೆ. ನಾವು ಒಪ್ಕೊಂಡು ಮದುವೆ ಮಾಡ್ಕೊಟ್ಟಿಲ್ಲ ಅಂದರೆ ನಾವು ಮಗನ ಕಳ್ಕೊಬೇಕಾಗುತ್ತಷ್ಟೇ.
ನೀವೇ ಸರಿ ಇಲ್ಲ, ನೀವೇ ಅವನ್ನ ಹಾಳು ಮಾಡೋದು. ಛೇ, ನನ್ ಪಟ್ಟಿದ ಕನಸು, ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ ನನ್ನ ಮಗ ನನ್ನ ಸೊಸೆ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತ, ಎಲ್ಲಾನು ಹಾಳು ಮಾಡ್ಬಿಟ್ರಿ.
ಅವ್ನು ತಾನೇ ಸಂಸಾರ ಮಾಡೋದು, ಅವ್ನು ಇಷ್ಟಂಗೆ ಇರ್ಬೇಕು ತಾನೇ. ಮನೆಗೆ ಹೊಂದ್ಕೊಳ್ಳೋ ಅಂತವಳು, ಅರ್ಥ ಮಾಡ್ಕೊಳ್ಳೋ ಅಂತವಳು ಆಗ್ಬೇಕು. ಹಿರಿ ಸೊಸೆ ಅವಳೆಲ್ಲ ಹಂಗೆ ಆಗ್ಬೇಕಾ? ದುಡ್ಡು ನೋಡಿ ಕಟ್ಕೊಬಂದ್ರೆ ಹಂಗೆ ಆಗೋದು.
ನನ್ನ ಸೊಸೆ ಬಗ್ಗೆ ಮಾತಾಡ್ಬೇಡಿ. ಅವಳು ನನ್ನ ಸ್ಟೇಟಸ್ಗೆ ಮ್ಯಾಚ್ ಹಂಗೆ ನನ್ನ ಥರ ಇರ್ತಾಳೆ, ಅವಳ ಥರನೇ ನನಗೂ ಬೇಕಾಗಿರೋದು. ಖಾಲಿ ಪೋಲಿ ಎಲ್ಲ ಮನೆ ತುಂಬಿಸ್ಕೊಳಕ್ಕಾಗಲ್ಲ.
ಒಪ್ಕೋ, ಸುಮ್ಮನೆ ಒಪ್ಕೊಂಡು ನಾವೇ ಮದುವೆ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಕರ್ಕೊಂಡು ಹೋಗ್ತಾನೆ ಅಷ್ಟೇ.
ವೆಂಕಿ, ಇದಕ್ಕೆಲ್ಲ ನೀವೇ ಕಾರಣ. ಅವನಿಗೆ ಎಲ್ದಿರೋ ಐಡಿಯಾ ಎಲ್ಲ ಕೊಡ್ತೀರಾ? ಹೌದು ಮಮ್ಮಿ, ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಮದ್ವೆ ಅಂತಾದ್ರೆ ಅವಳೇ ಆಗೋದು. ಮಾಡಿದ್ರೆ ಮಾಡಿ, ಇಲ್ಲಾಂದ್ರೆ ಬಿಡಿ. ಇಲ್ಲಾಂದ್ರೆ ಏನೋ ಮಾಡ್ತೀಯಾ? ನಾನಂತೂ ಬದುಕಿರಲ್ಲ. ಬಿಡ ಬಿಡ, ಸಾರ್ಥಕ ಆಯ್ತು. ನಾನು ನನ್ನ ಮಗ ನನ್ನ ಮಗ ಅಂದ್ರೆ ಒಳ್ಳೆ ಬಹುಮಾನನೇ ಕೊಟ್ಟೆ. ನೀನು ಈ ಥರ ಎಲ್ಲ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನಮಗಿಂತ ಆ ಹುಡುಗಿನೇ ಹೆಚ್ಚಾಗೋದ್ಲ ನಿನಗೆ? ಪ್ಲೀಸ್ ಮಮ್ಮಿ, ಅರ್ಥ ಮಾಡ್ಕೊಳ್ಳಿ. ಚೆನ್ನಾಗಿರ್ತಾಳೆ, ನಿಮಗೆ ಈ ಮನೆಗೆ ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತಾಳೆ. ಏನು ಒಳ್ಳೊಳ್ಳೆ ಬಟ್ಟೆ ಹಾಕ್ಬೇಕಷ್ಟೇ ತಾನೇ, ಅದನ್ನು ಹಾಕ್ಸಿದ್ರಾಯ್ತು ಬಿಡಿ, ಅದ್ರಲ್ಲೇನು? ಛೇ, ನೀನು ಉದ್ಧಾರ ಆಗ್ಬುದ್ಧಿ ಕಲ್ತಿಲ್ಲ.
ಒಪ್ಕೊಮ್ಮ, ನಾಳೆ ಅವ್ರ ಮನೆಗೆ ಹೋಗೋಣ.
ಏನು ಮಾಡೋಕ್ಕಾಗುತ್ತೆ ನನ್ನ ಕರ್ಮ, ಏನಾದರೂ ಮಾಡ್ಕೊಳ್ಳಿ. ನಿನ್ಗೆ ಹೆಂಡತಿ ಆಗ ಅಷ್ಟೇ ಇರೋದವಳು. ನನ್ನ ಸೊಸೆಯಾಗಿ ಯಾವತ್ತೂ ಒಪ್ಕೊಳ್ಳಲ್ಲ. ನಾಲ್ಕು ಬರೋದು ಇಲ್ಲ, ಏನೂ ಇಲ್ಲ. ನೀವು ಬೇಕಾ ಮಾಡ್ಕೋ ಹೋಗಿ ಬರೋಗಿ.
ಹಂಗಂದ್ರೆ ಹೆಂಗೆ?
ನಾವೇ ನಮ್ಮ ಮಗನ ಮದುವೆ ಮಾಡಿಲ್ಲ ಅಂದ್ರೆ ಯಾರು ಮಾಡ್ತಾರೆ?
ಮಗನ ಯೂನಿಯಾ ಸೀಮೆ ಮಗ, ನಮ್ಮ ಮಾತು ಕೇಳ್ದೇ ಇರೋನು. ನಂಗೆ ಇಷ್ಟು ಹರ್ಟ್ ಆಗಿದೆ ಗೊತ್ತಾ? ನನ್ನ ಫ್ರೆಂಡ್ಸ್ ಮುಂದೆ ಎಲ್ಲ ಹೆಂಗ್ ಮಕ್ಕ ತೋರಿಸ್ಲಿ ನಾನು? ನನ್ನ ಮಗ ಯಾವ್ದೋ ಹಳ್ಳಿ ಗುಗ್ಗನ್ ಮದುವೆ ಆಗಿ ಬಂದಿದ್ದಾನೆ ಅಂತ ಇಷ್ಟು ಆಡ್ಕೊಂಡು ನಗ್ತಾರೆ ಅಂತ ಗೊತ್ತಾ ನಿಮಗೆ?
ಅವ್ರ ವಿಷಯ ಕಟ್ಕೊಂಡು ನಮಗೇನು? ನಮ್ಮ ಮನೆ ನಮ್ಮ ಮಗ ಖುಷಿಯಾಗಿದ್ರೆ ಸರಿ ತಾನೇ?
ಏನಾದ್ರೂ ಮಾಡ್ಕೊಳ್ಳಿ, ನಾನು ಮಾತ್ರ ಬರಲ್ಲ. ಮಮ್ಮಿ ಪ್ಲೀಸ್, ಮಮ್ಮಿ ಪ್ಲೀಸ್ ಬನ್ನಿ, ಎಲ್ಲರೂ ಹೋಗೋಣ. ಅಣ್ಣ, ಅದಕ್ಕೆ ನೀವು, ಡ್ಯಾಡಿ ಎಲ್ಲರೂ ಹೋಗೋಣ. ಅವ್ರಿಗೂ ತುಂಬಾ ಖುಷಿ ಆಗುತ್ತೆ. ಓಹ್, ಅವ್ರ ಖುಷಿ ಬೇರೆ ಮುಖ್ಯನಾ ನಿಮಗೆ? ನಮ್ಮ ಖುಷಿಗಿಂತ ಅವ್ರ ಖುಷಿನೇ ಹೆಚ್ಚಾಗೋಯ್ತಲ್ವಾ ನಿಮಗೆ? ಬಿಡು, ನನ್ನ ಮಗನ ಚೆನ್ನಾಗಿ ಬದಲಾಯಿಸ್ಬಿಟ್ಟಿದ್ದಾಳೆ ಅವಳು. ಎಂಥವಳು ಇರ್ಬೇಕು ಅವಳು, ದೊಡ್ಡ ಶ್ರೀಮಂತನೇ ಬುಟ್ಟಿಗೆ ಹಾಕೊಂಡವಳೆ. ಮಮ್ಮಿ, ಹಂಗೆಲ್ಲ ಮಾತಾಡ್ಬಿಡಿ. ನಾನು ಯಾರು ಅಂತ ಗೊತ್ತಿಲ್ಲದೆ, ನಾನು ಕೂಲಿ ಕೆಲಸ ಮಾಡೋನು ಅಂತ ಗೊತ್ತಿದ್ದು ಲವ್ ಮಾಡಿರೋದವಳು ಗೊತ್ತಾ? ಇದುವರೆಗೂ ನಾನು ಹೇಳೇ ಇರಲಿಲ್ಲ, ಇನ್ನೂ ಹೇಳಿಲ್ಲ. ಅದೆಷ್ಟು ಬೇಜಾರು ಮಾಡ್ಕೋತಾಳೆ ಏನೋ. ನಂಗೆ ನೀವು ಮುಖ್ಯ, ಅವರು ಮುಖ್ಯ, ಎಲ್ಲರೂ ಮುಖ್ಯ. ಮಮ್ಮಿ ಪ್ಲೀಸ್ ಬನ್ನಿ, ನಮ್ಮ ಜೊತೆ ಬನ್ನಿ ಅಷ್ಟೇ. ಹೋಗಲೋ, ಎಲ್ಲೂ ಬರಲ್ಲ ನಾನು. ಮಾತು ಕೇಳಿ ಅಂದಮೇಲೆ ನಾನೇ ನಿನ್ನ ಮಾತು ಕೇಳಬೇಕು? ಬೇಕಂದ್ರೆ ಕಟ್ಕೊ ಬಂದಿಟ್ಕೋ ಅಷ್ಟೇ. ನನಗಿಂತ ನೆನ್ನೆ ಮನೆ ಬಂದಿರೋಳೆ ಹೆಚ್ಚಾಗೋದ್ಲು. ಏನು ಮಾಡೋದು ಡ್ಯಾಡಿ, ಮಮ್ಮಿ ಹಿಂಗಂತಿದಾರಲ್ಲ, ನಾಳೆ ಹೆಂಗೆ ಕರ್ಕೊಂಡು ಹೋಗೋದವ್ರನ್ನ?
ನೀನು ಯೋಚನೆ ಮಾಡಬೇಡ ಬಿಡು, ನಾನು ಕರ್ಕೊಬತ್ತೀನಿ, ನಾನು ಸಮಾಧಾನ ಮಾಡಿ.
Thank you daddy, ತುಂಬ ಖುಷಿ ಆಗ್ತಿದೆ. ನೀವಾದರೂ ನನ್ನ ಜೊತೆ ಇದ್ದೀರಲ್ಲ. ದಯವಿಟ್ಟು ಮಮ್ಮಿನ ಒಪ್ಸಿ ಕರ್ಕೊಬನ್ನಿ ನಾಳೆ.
ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ. ನಾನು ಹಳ್ಳಿಯಿಂದ ಬಂದವನಲ್ವಾ, ಹಳ್ಳಿ ಹೆಣ್ಮಕ್ಳೇ ಚಂದ. ಬಡವ್ರ ಮನೆ ಮಕ್ಕಳು ಚೆನ್ನಾಗಿ ಹೊಂದ್ಕೊಂಡು ಎಲ್ಲನೂ ಮಾಡ್ಕೊಯ್ತಾರೆ. ಇನ್ನು ಮೊದಲನೇ ಸೊಸೆ ಇದ್ದಲ್ಲ, ಅವಳಂತೂ ಇವಳ ಥರನೇ ತಂದ್ಬಿಟ್ಟು ಮನೆಯಲ್ಲೇ ಇರಲ್ಲ ಅಂತಾಳೆ. ಆ ಥರ ಆದ್ರೆ ನನಗೂ ಇಷ್ಟ ಆಗಲ್ಲ. ನೀನಾದ್ರೂ ಒಳ್ಳೆ ಹುಡುಗಿನ ಸೆಲೆಕ್ಟ್ ಮಾಡಿದ್ದಿಲ್ಲ ಬಿಡು. ಅದು ಸರಿ, ಆ ಹುಡುಗಿಗೆ ಹೇಳಿದ್ಯಾ ನೀನು ಯಾರು ಅಂತ?
ಅಯ್ಯೋ ಡ್ಯಾಡಿ, ಅವ್ರ ಅಪ್ಪ ಅಮ್ಮಂಗೆ ಹೇಳ್ದೆ, ಅವಳಿಗೆ ಹೇಳಿಲ್ಲ. ಗೊತ್ತಾಗಿರುತ್ತೆ ಅವಳಿಗೆ ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾಳೋ.
ಅಯ್ಯೋ, ಅವಳಿಗೂ ಹೇಳ್ಬೇಕಲ್ವೇ? ನಾವು ಹೋಗಿ ಮೊದಲು ಸಮಾಧಾನ ಮಾಡು, ಹೇಳು, ಫೋನ್ ಮಾಡಿ ಮಾತಾಡು.
ಹ್ಞೂ ಡ್ಯಾಡಿ, ಮಾತಾಡಬೇಕು. ಅಣ್ಣ, ಅದಕ್ಕೆ ಮಮ್ಮಿನೆಲ್ಲ ಒಪ್ಸಿ ಆ ಡ್ಯಾಡಿ ಪ್ಲೀಸ್, ನಾಳೆ ಹೋಗೋಣ, ನಾಳೆನೇ ಬರ್ತೀವಂತ ಹೇಳಿದ್ದೀನಿ.
ಹಾಂ ಹಾಂ ನೀನು ತಲೆ ಕೆಡ್ಸ್ಕೊಬೇಡ ಅದ್ರ ಬಗ್ಗೆ, ನಾನು ನೋಡ್ಕೋತೀನಿ, ನೀನು ಹೋಗು.
Thank you so much daddy. ಮುಂದುವರೆಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.